ನೋಡಿ, ಇದು ಫ್ರಂಟ್ ಶೇಪು, ಹಾಗೆ ಇದು ಬ್ಯಾಕ್ ಶೇಪ್. ತುಂಬಾ ಜನ ಏನ್ ಕೇಳ್ತಾರೆ ಅಂದ್ರೆ, ನೀವು ಆರ್ಮೋಲ್ ಅನ್ನ ಯಾವ ಬೇಸಿಸ್ ಮೇಲೆ ನೀವು ಕಟ್ ಮಾಡಿದ್ರಿ ಅಂತ ತುಂಬಾ ಜನಕ್ಕೆ ಡೌಟ್ ಇರುತ್ತೆ. ಆ ಡೌಟಿಗೆ ನಾನು ನಿಮ್ಗೆ ಉತ್ತರ ಕೊಡ್ತಾ ಇದ್ದೀನಿ ಇವತ್ತು. ನೋಡಿ, ತುಂಬಾ ಜನ ಕೇಳ್ತಾರೆ, ನಾನು ನಿಮ್ಗೆ ಸ್ಟಿಚ್ ಮಾಡಿ ಲೇಟ್ ಆಗುತ್ತೆ ಸ್ನೇಹಿತರೆ ಅದು ಪ್ರೊಸೆಸ್. ನೋಡಿ, ನಾನು ನಿಮ್ಗೆ ಇಲ್ಲಿ ಶೋಲ್ಡರ್ನ ಅಟ್ಯಾಚ್ ಮಾಡಿದ್ದೀನಿ, ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ. ಶೋಲ್ಡರ್ನ ಅಟ್ಯಾಚ್ ಮಾಡ್ತೀನಿ. ನೋಡಿ, ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಮಾಡಿದ್ದೀನಿ. ನೋಡಿ, ಇವಾಗ ಶೋಲ್ಡರ್ ಅಟ್ಯಾಚ್ ಮಾಡಿದ್ಮೇಲೆ ನೋಡಿ ಈ ರೀತಿ ನಾವು ರೆಡಿ ಆಗುತ್ತೆ ಶರ್ಟ್. ನಾವು ಪಾಕೆಟ್ ಎಲ್ಲ ಹಚ್ಚಿ ಮ್ಯಾಗೆ ನೋಡಿ ಈ ರೀತಿ ರೆಡಿ ಆಗುತ್ತೆ, ಹೌದಾ? ತುಂಬಾ ಜನಕ್ಕೆ ಇದೇ ಇರೋದು, ನಾವು ಆರ್ಮೋಲ್ ಅನ್ನ ಯಾವ ಬೇಸಿಸ್ ಮೇಲೆ ಯಾವ ರೀತಿ ಕಟ್ ಮಾಡಿದ್ರಿ ಅಂತ. ಸ್ನೇಹಿತರೆ ನೋಡಿ, ಪರ್ಫೆಕ್ಟ್ ಆಗಿ ಬರ್ತಾ ಇದೆ. ನೀವು ಶೋಲ್ಡರ್ ಕೂಡ ಇದೇ ರೀತಿ ಎಕ್ಸಾಕ್ಟ್ ಆಗಿ ಕಟ್ ಮಾಡಿದ್ರೆ ಬರುತ್ತೆ. ಇವಾಗ ಏನ್ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಈ ತರ ಸ್ಲೀವ್ ಇಟ್ಕೋಬೇಕು. ರೆಡಿ ಮಾಡ್ಕೊಂಡು ಈ ಶೋಲ್ಡರ್ ಇಂದ ನೋಡಿ ಇಲ್ಲಿ ಮೇಲ್ಗಡೆಯಿಂದ ಈ ರೀತಿ ನೀವು ಮೆಜರ್ಮೆಂಟ್ ನೋಡ್ಕೊಳ್ಳಿ. ಕೆಳಗಡೆ ಕರೆಕ್ಟ್ ಆಗಿದೆ ಅಂತ ಒಂದ್ಸರಿ ನೋಡ್ಕೊಂಬಿಡಿ. ಈ ರೀತಿ ಜೋಡ್ಸ್ಕೊಂಡ್ ನಂತರ ನೋಡಿ ಈ ರೀತಿ ಇಟ್ಕೊಂಬಿಡಿ, ಗೊತ್ತಾಗುತ್ತೆ ಈಸಿಯಾಗಿ. ಇಲ್ಲಿಗೆ ಬರ್ತಾ ಇದೆ. ಒಂದು ಹಾಫ್ ಇಂಚು ಕಡಿಮೆ ಮಾರ್ಕ್ ಮಾಡ್ಕೊಳ್ಳಿ. ನಾನು ನಿಮಗೆ ತೋರಿಸ್ತೀನಿ, ಒಂದ್ಸರಿ ಮಾರ್ಕ್ ಮಾಡಿ ಕಟ್ ಮಾಡಿ ತೋರಿಸೇ ಬಿಡ್ತೀನಿ ಸ್ನೇಹಿತರೆ. ತುಂಬಾ ಜನಕ್ಕೆ ಇದು ಡೌಟ್ ಇದೆ, ಆರ್ಮೋಲ್ ಅನ್ನ ಯಾವ ರೀತಿ ಕಟ್ ಮಾಡ್ತೀರಾ ಅಂತ. ನಾವಿಲ್ಲಿ ಲೂಸ್ ಅನ್ನ ಇಲ್ಲಿ ಮೆಜರ್ಮೆಂಟ್ ತಗೊಂಡಿರ್ತೀವಿ. ಹಾಗಾಗಿ ನೋಡಿ, ಇವಾಗ ನಾನು ನಿಮ್ಗೆ ಕಟ್ ಮಾಡಿ ತೋರಿಸ್ಬಿಡ್ತೀನಿ. ನೋಡಿ, ಇದು ಬ್ಯಾಕ್ ಪಾರ್ಟು. ನೋಡಿ, ರೆಡಿ ಆದ್ಮೇಲೆ ಕೂಡ ನಾವು ಇದೇ ರೀತಿ ಸ್ಲೀವ್ ಅನ್ನ ಅಟ್ಯಾಚ್ ಮಾಡೋದು. ನೋಡಿ, ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಪರ್ಫೆಕ್ಟ್ ಆಗಿ ಶೇಪ್ ಅನ್ನೋದು ಕ್ರಿಯೇಟ್ ಆಗಿದೆ. ಇವಾಗ ಬಂದು ಕರೆಕ್ಟ್ ಆಗಿದೆ ಅಂತ ನೋಡ್ಕೊಂಬಿಡಿ ಒಂದ್ಸರಿ, ಗೊತ್ತಾಗುತ್ತೆ ಈಸಿ. ನೋಡಿ, ಇಲ್ಲಿ ಸೆಂಟರ್ ಇದೆ, ನೋಡಿ ಕರೆಕ್ಟ್ ಆಗಿ ಬರ್ತಾ ಇದೆ. ನಿಮ್ಗೆ ಹಂಗೂ ಡೌಟ್ ಇತ್ತಂದ್ರೆ ಇದನ್ನ ಮೇಲ್ಗಡೆಯಿಂದ ಇಟ್ಟು ನೀವು ಒಂದ್ಸರಿ ಚೆಕ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ಇದು ಫ್ರಂಟ್ ಶೇಪು, ಇದು ಬ್ಯಾಕ್ ಶೇಪು. ಇದು ಫ್ರಂಟಿಗೆ ಫ್ರಂಟ್ ಅನ್ನು ತಗೊಂತ ಇದ್ದೀನಿ. ನೋಡಿ, ಈ ರೀತಿ. ನೋಡಿ, ಒಂದ್ಸರಿ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳೋಣ, ಯಾಕಂದ್ರೆ ಹೆಚ್ಚು ಕಡಿಮೆ ಬರುತ್ತೆ, ಬರಬಾರ್ದು ಸ್ನೇಹಿತರೆ, ಕರೆಕ್ಟಾಗಿ ಬರ್ಬೇಕು. ನೋಡಿ, ನಿಮ್ಮ ಎದುರಿಗೆ ಚೆಕ್ ಮಾಡ್ತಾ ಇದ್ದೀನಿ, ನಾನು ಕರೆಕ್ಟಾಗಿ ನೀಟಾಗಿ ಹಿಡ್ಕೊಳ್ಳಿಲ್ಲ ಅದನ್ನ. ನೋಡಿ, ಕರೆಕ್ಟಾಗಿ ಬರ್ತಾ ಇದೆ ಸ್ನೇಹಿತರೆ. ಈ ರೀತಿ ನೀವು ಸ್ಲೀವ್ ಅನ್ನ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ, ಆರ್ಮೋಲ್ ಅನ್ನ ಕಟ್ ಮಾಡ್ಕೋಬೇಕು. ನೋಡಿ, ಹಾಗೆ ಇದು ಕಾಲರ್ ಆದ್ರೂ ಅಷ್ಟೇ ಸ್ನೇಹಿತರೆ, ಈ ರೀತಿ ನಾವು ಕಾಲರ್ನ ರೆಡಿ ಮಾಡ್ಕೊಂಡಿರ್ತೀವಿ. ಇವಾಗ ಇಲ್ಲಿ ಕಾಲರ್ ನಿಮಗೆ ರೆಡಿ ಮಾಡಿದ್ದಿಲ್ಲ ತೋರಿಸ್ಲಿಕ್ಕೆ. ನೋಡಿ, ಇದಕ್ಕೆ ನಾವು ಅದು ಈಗ 14 ಇಂಚು ಕಾಲರ್ ಬೇಕು ಇದಕ್ಕೆ. ನೋಡಿ, 14 ಇಂಚು ಕಾಲರ್ ರೆಡಿ ಮಾಡ್ಕೊಂಡ ನಂತರ ಇದನ್ನ ಈ ತರ ಇಟ್ಕೊಂಡು ಈ ಸೇಪ್ ಅನ್ನ ನೀವು 14 ಇಂಚಿಗೆ ಬರೋವರೆಗೂ ನೀವು ಕಟ್ ಮಾಡ್ಕೊಳ್ಳಿ. ಎರಡನ್ನೂ ಈಕ್ವಲ್ ಆಗಿ ಕಟ್ ಮಾಡ್ಕೋಬೇಕು, ಫ್ರಂಟ್ ಟು ಬ್ಯಾಕ್ ಎರಡನ್ನೂ. ನೋಡಿ, ಈ ರೀತಿ ನಾವು ಶರ್ಟ್ ಅನ್ನ ಕಟ್ ಮಾಡ್ಬೋದು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ರೆ ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹಪ್ ಪ್ಯಾಂಟ್ ಕಟಿಂಗ್ ಅನ್ನು ತೋರಿಸ್ತೀನಿ ಇದೇ ಸೈಜಿಂದು. ಯಾಕಂದ್ರೆ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ, ಹಾಗಾಗಿ.